ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ game need more love ಅಂತೆ. ನೋಡೋಣ ಇದೇನು need more love ಅಂತ. ಆಲ್ ಏಜಸ್ ಅಂತ ಇದೆ. ಓಕೆ, ನೋಡೋಣ ಏನು game ಇದು ಅಂತ. Gamer ending need more love ಅಂತೆ. ಪ್ಲೇ ಮಾಡಿ. Flower, chocolate, teddy bear, money, heart, necklace, car, current objective ಅಂತೆ. ನನ್ನ ಹತ್ರ ಏನೂ ಇಲ್ಲ. ನ್ಯೂ, ಚೂಸ್ your partner. ಯಾರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ? ಯಾರು ಚೆನ್ನಾಗಿದ್ದಾರೆ? ಪಿಂಕ್ ಮಾಡ್ಕೊಳ್ಳೋಣ. Go to school, go to school ಅಂತ ಬಂತಪ್ಪ. ಎಲ್ಲ ಹೋಗ್ಬೇಕು ನಾನು ಸ್ಕೂಲ್ಗೆ? ಸ್ಕೂಲಲ್ಲಿದೆ. Okay, near the front, girlfriend, happy Valentine's Day. ಹೋ ಹೋ ಹೋ, super. Happy Valentine's Day. So where is my Valentine's gift? Kit. Oh no, ನಾನು ಮರ್ತೋಗ್ಬಿಟ್ಟೆ. ಮರ್ತೋದೆ ಅಂತ ಹೇಳಬೇಡ. ಕೋರ್ಸ್ ನಾನು ತಂದಿದ್ದೀನಿ. ಹಂಗಾದರೆ ಎಲ್ಲಿದೆ? Collect flowers. Hey 120 flowers. 150 flower ಕೊಟ್ಟೆ.
Run a lemonade stand. Lemonade stand ಎಲ್ಲಿದೆಯಪ್ಪ? Lemonade stand ಮಾಲಲ್ಲಿದೆಯಾ? ಓಹ್, lemonade stand ಎಲ್ಲಿದೆ? Go buy a chocolate. Okay, chocolate, chocolate, where is chocolates? ಮಾಲಲ್ಲಿತ್ತ chocolate check ಮಾಡೋಣ. ನೆಕ್ಲೇಸ್ ಇದೆ, ಟೆಡ್ಡಿ ಬೇರ್ ಇದೆ. Yes, chocolates. Buy, you have one chocolates. Girl friend ಹತ್ರ ಹೋಗ್ಬೇಕಾ? Hey babe, cheer up, I got you chocolates. ನಾನು ನಿಂಗೆ ಚಾಕ್ಲೇಟ್ ತಂದಿದ್ದೀನಿ ಬೇಬ್. ಹ್ಯಾಪಿ ರಿಯಾಕ್ಷನ್. <laughs> ಒಂದೇ ಒಂದು ಚಾಕ್ಲೇಟ್ ತಂದಿದ್ಯಾ ಅಂತ ಹೇಳ್ತಾಳೆ.
ಅಯ್ಯೋ, ಏನಮ್ಮ ಹುಡುಗಿ, ಚಾಕ್ಲೇಟ್ ಕೊಟ್ಟರೆ ಇಷ್ಟ ಆಗಿಲ್ಲ, ಡಿಸಪಾಯಿಂಟ್ ಅಂತೀಯ. Teddy bear, okay. Okay, ಓಹೋ, ಇಲ್ಲಿದೆ. ಓಕೆ, ಈಗ ಚಾಕ್ಲೇಟ್ ತೊಗೋಬೋದು ನಾನು. ಎಸ್, ತೊಗೊಂಬಿಟ್ಟೆ. ಎರಡು ಟೆಡ್ಡಿ ಬೇರ್ ತೊಗೊಂಬಿಟ್ಟೆ. ಏನಾರ ಆಗಲಿ, ಆ ಹುಡುಗಿ ಖುಷಿ ಮಾಡೋಣ. ಗರ್ಲ್ ಫ್ರೆಂಡಿಗೆ ಖುಷಿ ಮಾಡೋದಕ್ಕೆ ಎರಡು ಟೆಡಿ ಬೇರ್ ತೊಗೊಂಡೆ. ಒಂದೇ ಚಾಕ್ಲೇಟ್ ತಂದಿದ್ಯಾ ಅಂದ್ಲು, ಅದಕ್ಕೆ. ಓಹೋ ಹೋ ಹೋ ಹೋ, ಈ ಹುಡುಗಿಗೆ ತುಂಬ ಆಸೆ ಜಾಸ್ತಿ. 2 ಟೆಡಿ ಬೇರ್ ಕೊಟ್ಟಿದ್ದೀನಿ ಹುಡುಗಿ. ಎಸ್, ನಿನ್ನ ಕ್ಲಾಸ್ಮೇಟೆಲ್ಲ ಹೊಟ್ಟೆ ಹುರ್ಕೊಳ್ಳಿ. ಎಸ್, ನಾನು I love you so much.
Save up money, buy the necklace. ಹೋ, ಈ ಹುಡುಗಿ ಈಗ ನೆಕ್ಲೆಸ್ ತಂದು ಕೊಡಬೇಕು. ಲೇ, ಎದಳ ಮೇಲೆ. ಓಯ್ ಹೋಗ, ಓದಿತೀನಿ ನಾನು. ಹೈರ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಹೋಗೋಣ. Necklace, necklace, 1000 rupees necklace. You bought a simple chain, necklace, pendant. ಇನ್ನು 1040 ರೂಪಾಯಿ ಇದೆ. ಓಕೆ, ನೋಡೋಣ ಹುಡುಗಿಗೆ ಇಷ್ಟ ಆಗುತ್ತಾ ಇಲ್ವಾ. ಇನ್ನೊಂದೇನು ಕೇಳ್ತಾಳೋ. Did you miss me? ಓಹೋ ಹೋ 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 ಹೋ, 24/7 ಮಿಸ್ ಮಾಡ್ಕೊತಾಳಂತೆ. ಇನ್ನೊಂದು ಸರ್ಪ್ರೈಸ್ ಇದೆ ನೋಡು. Yes, car. Oh my god, car ಕೊಡಬೇಕಾ? ಎಷ್ಟಪ್ಪ ಕಾರಿಗೆ?
ಎಲ್ಲಿದೆ ಕಾರು? ಕಾರು ಎಲ್ಲಿದೆ? ಕಾರು ಎಲ್ಲಿದೆ? ಕಾರು ಓಹೋ ಹೋ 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 ಹೋ, 1000 ರೂಪಾಯಿ ಕಾರ್ ರೆಡಿ ಇದೆ, ತೊಗೊಂಬಿಡೋಣ. ವಾಹ್, ಪಾಟೆ ರಿಲಯಂಟ್ ರಾಬಿನ್ ಅಂತ. ಎಸ್, ಕಾರ್ ತೊಗೊಂಡೆ. ಹೋಗೋಣ ಹುಡುಗಿ ಹತ್ರ. 40 ರೂಪಾಯಿ ಇದೆ ಹುಡುಗಿ ಕ್ಯಾಂಡಿ ತಿನ್ನೋಕೆ. ಕಾರು ತಂದುಬಿಟ್ಟಿದ್ದೀನಿ ನೋಡಿ ನಿನಗೆ. Oh my God. Oh my God. ಇಡೀ ಮಾಲೆ ತಗೋಬೇಕಾ? Oh my God. ಅಲ್ಲಿ ಓನರ್ ಎಲ್ಲಿದ್ದಾನೆ? Good day sir. ಹೌದಪ್ಪ, ನೀನೇ ಕಾಪಾಡಬೇಕು. ನಿನ್ನ ಮಾಲ್ ಬೇಕು ನಮಗೆ. ಹೆಂಗಿರೋದಕ್ಕೆ ಮಾಲ್ ತೊಗೊಳ್ತಾ ಇರೋದು. Sell price. ಓ, ಸಾಕಾ? Oh my God. Save up money to purchase the mall. Save up money ಎಲ್ಲಿದೆ? 1,50,000 ಎಲ್ಲಿಂದ ಮಾಡೋದು? ಲೆಮನೇಡ್ ಮಾರಿ ಮಾರಿನೇ ಕಾರ್ ತೊಗೊಂಡಿದ್ದೀನಿ.
Let ready and go fast.
My dear honey, my dear honey, I love you more. Need more love ಅಲ್ಲ? So more than chocolates, more than teddy bear, more than roses, and more than cars, and more than mall. <laughs> I love you more and more and more. Wow.
ಇದೆಲ್ಲ ಆಗೋಗಿದೆ, ಎಲ್ಲ ಕೊಟ್ಬಿಟ್ಟಿದ್ದೀನಿ, ಇನ್ನೇನಿಲ್ಲ. Talk to girl friend, girl friend ಹತ್ರ ಹೋಗಬೇಕು. ಎಲ್ಲಿದ್ದಾಳೆ ಅವಳು? ಗರ್ಲ್ ಫ್ರೆಂಡ್ ಸ್ಕೂಲ್ ಹತ್ರ ಇದ್ದಾಳೆ, ಹೋಗ್ಬೇಕಲ್ಲಿಗೆ. Hey baby, are you ready to head the mall? ಬರ್ತೀಯಾ ಮಾಲ್ ಹತ್ರ? Come. Surprise sir, babe, will you be my Valentine? <laughs> ನೋಡ್ರಪ್ಪ ಹುಡುಗ್ರ, ಹುಡುಗಿರ್ನ ಪಟಾಯಿಸ್ಬೇಕಂದ್ರೆ ಇಷ್ಟೆಲ್ಲ ಕಷ್ಟಪಡಬೇಕು. ಎಲ್ಲ ಹುಡುಗಿರು ಆ ಥರ ಇರಲ್ಲ. ಓ ನೋಡಿ, 5.9 ಮಿಲಿಯನ್. ಚೆನ್ನಾಗಿತ್ತಾ game? ಎಂಜಾಯ್ ಮಾಡಿದ್ರಾ? ಇದೇ ಖುಷಿಯಲ್ಲಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಈ ಥರ ಚಿಕ್ಕ ಚಿಕ್ಕ ಗೇಮ್ಸ್ಗಳನ್ನ ನೀವು ಪ್ಲೇ ಮಾಡಿ, ಫ್ರೀಯಾಗಿ ಸಿಗುತ್ತೆ ರೋಬ್ಲಾಕ್ಸಲ್ಲಿ. ಆರಾಮಾಗಿ ಆಟಾಡಿ. Okay, thank you for watching, bye. ಮತ್ತೆ ಇನ್ನೊಂದು ಗೇಮಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. Thank you.